ಓಪನ್ ಆತು ಲಾಕ್ಡೌನ್, ನಿಮ್ಮ ಓಣಿ ಸುತ್ತಿ ಸುತ್ತಿ ಕತ್ತಲಾಗೇನ. ಹೊರಗ ಬಾ ಮಾವ, ಹೊರಗ ಬಾ, ಹೊರಗ ಬಾ, ಮಾರಿ ತೋರ್ಸ ಬಾ. ಕಣ್ಣಾತ ಕೊರೋನಾ, ಓಪನ್ ಆತು ಲಾಕ್ಡೌನ್, ನಿಮ್ಮ ಓಣಿ ಸುತ್ತಿ ಸುತ್ತಿ ಕತ್ತಲಾಗೇನ. ಹೊರಗ ಬಾ ಮಾವ, ಹೊರಗ ಬಾ, ಹೊರಗ ಬಾ, ಮಾರಿ ತೋರ್ಸ ಬಾ. ಏನ್ ಒಳಗ ಕುಂತ ಬಿಟ್ಟಿಯಲ್ಲ, ಬರೋಣವಲ್ಲ ಹೊರಗ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ಕುಂತಿ ನೆಟ್ಟಗ ನೀವು, ಕೊಟ್ಟ ಮನೆಗೆ ಹೋಗಿ ನೀನು ಕುಂತಿದಿ ನೆಟ್ಟಾಗ. ಮತ್ತೇನಾ ಸೇವಂತಿ, ಕೈಯಾಗ ಕುರ್ಪಿ ಹಿಡ್ಕಂದ ಹುರುಪಿನಾಗ ಇಲ್ಲೇ ಹೊಂಟಂಗ್ ಕಾಣಕತ್ತೈತಿ.
ಎಲ್ಲಿಗೆ ಹೋಗ್ಲ ದೋಸ್ತ? ನಮ್ಮ ಅಪ್ಪ ಐತಲ್ಲ, ಹೊಲಕ್ ಹೋಗಂತಂದ ಮೇವ್ ಮಾಡ್ಕೊಂಡ್ ಅಂತ ಕಳ್ಸ್ಯಾನ. ಏನ ಮಾಡೋದು? ಅದಕ್ಕ ಯಾರ ಹೊಲಕ್ ಹೋಗಂತ ವಿಚಾರ ಮಾಡಾಕತ್ತಿ ನೋಡು.
ಮತ್ತಾರ ಹೊಲಕ್ಕೆ ಯಾಕೋ ನನ್ನ ರಸಗುಲ್ಲ? ಇಲ್ಲೇ ಐತಿ ನನ್ನ ಕಬ್ಬಿನ ಪಡ, ಬೆಳ ನಿಂತೈತಿ ಕಬ್ಬಿನ ಪಡ. ನೀ ಬಂದ್ರ ನಾ ದೌಡ್ ಮಾಡಿ ಕಳಿಸ್ ನೋಡ ಹುಡುಗಿ.
ಏ ಕಬ್ಬರ್ಗಡೆ ಏನಲ್ಲ ಮಾಡಿ ಕಳ್ಸೋದು?
ಅದ ರೀ ಮೇಡಮ, ಮೇವು ಮೇವು ಮಾಡಿ ಕಳಿಸ್ತೀನಿ ಅಂದೆ. ಅಷ್ಟ್ಯಾಕ್ ಸಿಟ್ಟಿ ಬರ್ತೀರಿ?
ಬ್ಯಾಡಪ್ಪ ಯಪ್ಪ, ನೀ ಮೇವ್ ಮಾಡಿ ಕಳ್ಸೋದು ಬೇಡ. ಮೇವ್ ಮಾಡಿ ಕಳಿಸ್ತೀನಿ ಅಂತಂದ್ ಏನಾರ ಲವ್ ಮಾಡಿದ್ರ ಏನ್ ಮಾಡ್ಲಿ ಮತ್ತೆ ನಾನು? ವಲ್ಲಪ್ಪ, ನಿನ್ ಜೋಡಿ ನಾನು, ನೀ ಒಬ್ನ ಹೋಗು.
ಏ ಹುಡುಗಿ, ನನ್ನೊಬ್ಬನ ಕಬ್ಬಿನ ಪಡ ಕಳಿಸಿ ನೀನೇನ್ ರೋಡ್ ಮೇಲೆ ಹಬ್ಬ ಮಾಡ್ತೇನ? ನಾನ್ ನಿನ್ನ ಕರ್ಕೊಂಡ್ ಹೋಗವಂದ್ರ ಹೋಗೋಣ.
ಯಪ್ಪ, ಕರ್ಕೊಂಡ್ ಹೋಗಿ ಎಲ್ಲೆಲ್ಲಾರ ಕೈ ಹಾಕಿದ್ರ ಏನ್ ಮಾಡ್ಲಿ ಮತ್ತೆ ನಾನು? ವಲ್ಲಪ್ಪ, ನಾನು ಇಲ್ಲೇ ಹೊಲದ ದಂಡೆ ನಿಂದಿರ್ತೀನಿ, ನಂಗ್ ಬಾಳ ತಂಡ ಎತ್ತೈತಿ, ನೀ ಒಬ್ನ ಹೋಗು.
ಏ ಹುಡುಗಿ, ಕಬ್ಬಿನ ದಂಡೆ ನಿಂತ್ರ ತಂಡಿ ಹೋಗೋದಿಲ್ಲ ನನ್ನ ತೊಂಡಿ ಹಣ್ಣಿನಂತಕ್ಯ. ನೀ ಹಂಗಂಗ ಕಬ್ಬಿನ ಪಡ್ದಕ್ ಬರ್ತಿ, ಹಂಗಂಗ ಕಾವೆಚ್ಚಕತ್ತ ಹುಡುಗಿ.
ಹೌದು ಹುಲಿಯ.
ಹೌದು ದೋಸ್ತ, ನೀ ಇಷ್ಟು ದಿಮಾಕಲ್ಲಿ ಹೇಳಾಕತ್ತಿಯಲ್ಲ, ಎಲ್ಲೈತಿ ನೀನ್ ಹೊಲ?
ಇಲ್ಲೇ ಬಾಜುಕೈತ ಹುಡುಗಿ.
ಎತ್ತಾಕತ್ ಬಿಟ್ಟನ ಬಿಡು ದೋಸ್ತ, ನೋಡಾಕತ್ತಾರ.
ಎಲ್ಲ ಇಲ್ಲೇ ಬಾಜುಕೈತ ಹುಡುಗಿ ನನ್ನ ಕಬ್ಬಿನ ಪಡ. ಬೆಳ ನಿಂತೈತಿ, ಮೆರಿ ಮೆರಿ ಮಿಸ್ತೈತಿ ನಂದಿಷ್ಟುದ್ದಂಗಳ.
ಯಪ್ಪ, ಎಷ್ಟು ದಪ್ಪ, ಎಷ್ಟು ಉದ್ದ ಐತಿ ಓ ಹುಡುಗ ನಿನ್ನ ಕಬ್ಬಿನ ಗಳ.
ದೂರ ನಿಂತ್ಕೊಂಡ್ ನೋಡಿದ್ರೆ ಗೊತ್ತಾಗೋದಿಲ್ಲ ಹುಡುಗಿ. ಒಮ್ಮೆ ಒಮ್ಮೆ ಹಿಡ್ಕಂದ್ರ ನೋಡ.
ಕಬ್ಬಿನ ಹಳೆ ಕಬ್ಬಿನ ಗಡ ಏನದು ಹಿಡ್ಕೊಳ್ಳೋದು?
ತಪ್ಪು ತಿಳ್ಕೊಬೇಡ್ರಿ ಮೇಡಮ್ ಅವರ.
ಬಂದಿ
ಅದ ಕಬ್ಬಿನಗಳ ಅಂದೆ, ಕಬ್ಬಿನಗಳ.
ಎದಕ್ ಬಂದಿ?
ಹಂಗಾರ ನಿನ್ನ ಹೊಲಕ್ಕ ಕರ್ಕೊಂಡ್ ಹೋಕ್ಕೇನ ಮತ್ತೆ ನನ್ನ?
ಕರ್ಕೊಂಡ್ ಹೋಗಿ ಬಾರ ನನ್ನ ಬಾಜುಕ.
ಅಲ್ಲ, ಕರ್ಕೊಂಡ್ ಹೋಕ್ಕೇನ ಅಂತಂದ್ ಏನಾರ ನಡಕ್ ಕೆಂತಿ ತಗದೆ ಅಂದ್ರ ಮತ್ತ?
ಅಂತ ಚಿಲ್ಲರ್ ಹುಡುಗ ನಾನಲ್ಲ ಆ ಹುಡುಗಿ.
ನನ್ನ ಹೊಲಕ್ ಬಂದ್ ನೋಡೊಮ್ಮೆ. ನಾವಲ್
ಹೌದಾ? ನೀನ್ ಹೊಲಕ್ ಬರ್ತೀನಿ ಹಂಗಾರ ಬಾಳ ರಸ ಐತನ್ ಮತ್ ನಿನ್ ಕಬ್ಬನ್ಯಾಗ?
ಅಯ್ಯೋ ಯಪ್ಪ, ಒಮ್ಮೆ ತಿಂದ್ರ ಹುಡುಗಿ ನನ್ನ ಕಬ್ಬ, ನೀನ್ ಆಗ್ಬೇಕ ಮಬ್ಬ, ಅಷ್ಟೈತಿ ನನ್ನ ಕಬ್ಬಿನಾಗ ರಸ.
ಯಪ್ಪ, ಅಷ್ಟು ರಸ ಐತೆ ನಿನ್ನ ಕಬ್ಬನ್ಯಾಗ?
ಹೌದಾ ಹುಡುಗಿ, ಒಮ್ಮೆ ಹಾಕ್ಯಂಡರ ನೋಡ.
ಏ, ಏನದು ಹಾಕೊಳ್ಳೋದು?
ಅದ ಹುಡುಗಿ ಕಬ್ಬ ಬಾಯಾಗ ಒಮ್ಮೆ ಹಾಕ್ಯಂಡರ ನೋಡ ಅಂದೆ.
ಈಗ ಹಂಗಾರ ಭಾರಿ ರಸ ಐತಿ ಬಿಡು ನಿನ್ ಕಬ್ಬನ್ಯಾಗ.
ಇನ್ನೇನ್ ಕೇಳ್ತಿ ಆ ಹುಡುಗಿ, ಇನ್ನೂ ಪವರ್ ಫುಲ್ ಫುಲ್ ಐತೆ, ಸೀಲ್ ಓಪನ್ ಆಗಿಲ್ಲ ಅದ.
ಹಂಗಾರ ನಿನ್ನ ಕೈಯಾಗ ಹಿಡ್ಕೊಂಡ್ ತಿನ್ನಿಸ್ತೀನಿ ಮತ್ತ ಕಬ್ಬು ನಿನಗ.
ನಾ ತಿನ್ನಿಸಿದ್ರ ಹುಡುಗಿ ನೀನ್ ಕಬ್ಬ, ನೀನ್ ಆಗ್ತಿ ಮಬ್ಬ.
ಹೌದಾ? ನಿನಗ ಕನಸು ಬೀದ್ರ ರಾತ್ಗೆ ಆಸೆ ಹಿಡಿತೈತೆ ನಿನಗ ಮಬ್ಬ ಮತ್ತ.
ಬಾಯಾಗ ಹಾಕ್ಯಂಡ್ರ ನೀವು ಹುಡುಗಿ ತಟ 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 ಅಂತ ಸೋರಕ ಹತ್ತತ್ ನೋಡ ಆ ಹುಡುಗಿ.
ಏನದು ಸೊರುದು?
ಅದ ಆ ಹುಡುಗಿ ಕಬ್ಬಿನ ರಸ ರಸ.
ಓ, ಹಿಂಗ ಅಣ್ಣ ಬ್ಯಾರ ಅಂತ ಹೇಳ್ತೈತಿ ಬಿಡು.
ಇವತ್ತು ಬಿಡೋದೇ ಇಲ್ಲ.
ಹಂಗಾರ ಇದ ರೂಪ್ನಾಗ ಜಾಡ್ಸೋಣ.
ಜಾಡ್ಸೋಲ್ಯ.
ಜಾಡ್ಸು.